ನಿಮಗೆ ತೆಲುಗು ಬರಲ್ವಾ, ಇಂಗ್ಲೀಷ್ ಬರಲ್ವಾ? ಆದರೆ ತೆಲುಗು ಇಂಗ್ಲೀಷ್ನ ಅವಶ್ಯಕತೆ ಇಲ್ಲ ತಿರುಪತಿಗೆ ಹೋಗೋದಕ್ಕೆ. ನಿಮಗೆ ಕನ್ನಡ ಮಾತ್ರ ಗೊತ್ತಿದ್ದರೆ ಹೆಗಲ ಮೇಲೆ ಬ್ಯಾಗ್ ಹಾಕ್ಕೊಂಡು ತಿರುಪತಿ ಕಡೆ ಟ್ರೈನ್ ಹತ್ಬೋದು. ಅಂದ್ಕೊಂಡಂಗಾಗಿದ್ರೆ ಇವತ್ತು ಏನು ವಿಡಿಯೋ ಮಾಡ್ತಿದ್ದೀನಿ, ಡೇಟ್ 13 ಮೇ. ಈ ಡೇಟಲ್ಲಿ ನಾನು ಕೇದಾರ್ನಾಥಲ್ಲಿ ಇರಬೇಕಾಗಿತ್ತು. ನಾವು ಏನು ಟಿಕೆಟ್ ಬುಕ್ ಮಾಡಿದ್ವಿ ಸ್ಲೀಪರು, ಅದು ವೇಟಿಂಗ್ ಲಿಸ್ಟಲ್ಲಿತ್ತು. ನಮಸ್ತೆ ಕರ್ನಾಟಕ, ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ.
ಆಯಿತು, ಆಮೇಲೆ?
ಕೇದಾರ್ನಾಥ್ಗೆ ಹೋಗ್ಬೇಕಾಗಿರೋ ತಿರುಪತಿಗೆ ಯಾಕೆ ಹೊರಟಿದ್ದೀವಿ, ಏನು ಎತ್ತ ಅಂತೆಲ್ಲ ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಸದ್ಯಕ್ಕೆ ಮನೆಯಲ್ಲಿದ್ದೀನಿ. ಸಿಂಪಲ್ಲಾಗಿ ಪೂಜೆ ಕೂಡ ಮಾಡಾಯಿತು. ಇಲ್ಲಿಂದ ಹರಪನಹಳ್ಳಿಗೆ ಮತ್ತು ಹರಪನಹಳ್ಳಿಯಿಂದ ಹೊಸಪೇಟೆಗೆ ಬಸ್ಸಲ್ಲಿ ಹೋಗ್ತೀವಿ. ಅಲ್ಲಿಂದ ನಾವು ಟ್ರೈನಲ್ಲಿ ತಿರುಪತಿಗೆ ಹೋಗ್ತೀವಿ. ಈ ಕಂಪ್ಲೀಟ್ ಜರ್ನಿ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ನಮ್ಮ ಜೊತೆ ನೀವು ಕೂಡ ನೋಡಿ ಅಂತ ಹೇಳ್ತಾ, ನಮ್ಮದು ಟ್ರೈನ್ ಟಿಕೆಟ್ ಏನಿದೆ ಅದು ಕನ್ಫರ್ಮ್ ಆಗಿಲ್ಲ, ಇನ್ನು ವೇಟಿಂಗ್ ಲಿಸ್ಟಲ್ಲಿದೆ. ಒಂದು ವೇಳೆ ಟಿಕೆಟ್ ಕ್ಯಾನ್ಸಲ್ ಆದರೆ ಏನು ಮಾಡಬೇಕು, ಏನು ಎತ್ತ ಅಂತ ಏನೂ ಗೊತ್ತಿಲ್ಲ. ಸೊ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗಿದ್ದೀವಿ, ಒಟ್ಟು ಹೊರಟಾಗಿದೆ. ಸೊ ಬನ್ನಿ ಹೋಗೋಣ. ಮನೆಯಿಂದ ನಾವು ಹರಪನಹಳ್ಳಿಗೆ ಹೋದ್ವಿ. ಹರಪನಹಳ್ಳಿಯಲ್ಲಿ ಗೃಹಲಕ್ಷ್ಮಿದು ಬಸ್ ಹತ್ತೋದಿಕ್ಕೂ ಇಳಿಯೋದಿಕ್ಕೂ ಕಿತ್ತಾಡ್ತಾ ಇದ್ರು. ನಮ್ಮ ಹುಡುಗರು, ನಮ್ಮ ಗಂಡೈಕ್ಳು ಹಿಂದೆಲ್ಲ ನಿಂತ್ಕೊಂಡು ಅವ್ರನ್ನ ನೋಡ್ತಾ ಇದ್ರು. ಸೊ ಫ್ರೀ ಬಸ್ ಮಹಿಮೆ ಇದು. ಅಲ್ಲಿಂದ ನಾವು ಹೊರಗಡೆ ಹೋಗಿ ಹೋಟೆಲಲ್ಲಿ ಸ್ವಲ್ಪ ತಿಂಡಿ ಗಿಂಡಿ ತಿಂದ್ಕೊಂಡು ಮತ್ತೆ ವಾಪಸ್ ಬಸ್ ಸ್ಟ್ಯಾಂಡ್ ಕಡೆ ಬಂದ್ವಿ. ಸೊ ಬಸ್ ಸ್ಟ್ಯಾಂಡ್ ಕಡೆ ಬರ್ತಿದ್ದಾಗೆ ನನಗೆ ನನ್ನ PUC college ನೆನಪಾಯಿತು. ಯಾಕಂದರೆ ನಾನು PUC ಮಾಡಿದ್ದು ಇಲ್ಲೇ ಹರಪನಹಳ್ಳಿಲಿ. ಹಾಗೆ ಈ ಕಾಂಪೌಂಡ್ ಮೇಲೆ ಕುತ್ಕೊಂಡು ಫ್ರೆಂಡ್ಸ್ ಎಲ್ಲ ಸೇರಿ ಎಂಜಾಯ್ ಮಾಡ್ತಿದ್ವಿ, ಟೈಮ್ ಪಾಸ್ ಮಾಡ್ತಿದ್ವಿ. ನಮ್ಮ ನೆನಪುಗಳೆಲ್ಲ ಹಾಗೆ ಮರುಕಳಿಸ್ತಾ ಹೋಯ್ತು. ಗೌರ್ಮೆಂಟ್ ಬಸ್ಸಿಗೆ ಸೀಟ್ಗೋಸ್ಕರ ಕಂಡಕ್ಟರ್ ಸೀಟೆಲ್ಲ ಹತ್ತೋದು, ಕಿಟಕಿಯಿಂದ ಒಳಗಡೆ ಹೋಗೋದು, ಅದೆಲ್ಲ ನೆನಪಾಯಿತು. ಅದನ್ನ ನೆನಪು ಮಾಡಿಕೊಂಡು ಹಾಗೆ ಬಸ್ ಹತ್ಕೊಂಡು ಕೂತ್ಕೊಂಡ್ರೆ ಬಸ್ಸು ಅಲ್ಲೂ ಕೂಡ ತುಂಬ ರಶ್ ಆಯಿತು. ಅರ್ಧ ದಾರಿಗೆ ಹೋದ್ಮೇಲೆ ಸ್ವಲ್ಪ ಒಂದು ವಿಂಡೋ ಸೀಟ್ ಸಿಕ್ತು. ಆವಾಗ ವಿಂಡೋ ಸೀಟ್ಗೆ ಕೂತ್ಕೊಂಡು ಹೊರಗಡೆಯ ವ್ಯೂ ನೋಡಿಕೊಂಡು ಹಾಗೆ ಹೋಗ್ತಾ ಇದ್ದರೆ ಅದು ಎಷ್ಟು ಖುಷಿ ಕೊಡುತ್ತೆ ಅಂದರೆ, ಯಾರಿಗೆಲ್ಲ ಈ ರೀತಿ ವಿಂಡೋ ಸೀಟಲ್ಲಿ ಕೂತ್ಕೊಂಡು ಇಯರ್ಫೋನನ್ನು ಕಿವಿಯಲ್ಲಿ ಹಾಕ್ಕೊಂಡು ಸಾಂಗ್ ಕೇಳ್ಕೊಂತ ಈ ರೀತಿ ವ್ಯೂ ನೋಡ್ಕೊಂಡು ಹೋಗೋದು ಅಂದರೆ ಇಷ್ಟ, ಅವರೆಲ್ಲ ವೀಡಿಯೋದಲ್ಲಿ ಕಮೆಂಟ್ ಮಾಡಿ.
ಬೆಳಕಿನ ಕವಿತೆ ಬೆರಗಿಗೆ ಸೋತೆ ಬೆಳದಿಂಗಳೇ ಮೆರವಣಿಗೆ.
ಈ ಬೆಟ್ಟ ಗುಡ್ಡಗಳ ಸಾಲನ್ನು ನೋಡ್ಕೋತಾ, ಪಕ್ಕದಲ್ಲೇ ಕಾಣೋ ಮೈನಿಂಗ್ ಏರಿಯಾನ ನೋಡ್ಕೋತಾ ಮುಂದೆ ಹೋಗ್ತಿದ್ದಾಗೆ ನಮಗೆ ಕಾಣಿಸಿದ್ದು ನಮ್ಮ ಜಿಲ್ಲೆ ಅಂದರೆ ವಿಜಯನಗರ ಜಿಲ್ಲೆಯ ಐಕಾನಿಕ್ ಪ್ಲೇಸ್ಗಳಲ್ಲಿ ಒಂದಾದ ಕರ್ನಾಟಕದ ಏಕೈಕ ರಸ್ತೆ ಸುರಂಗ ಮಾರ್ಗ ಅಂದರೆ ಟನಲ್ ರೋಡ್ ಸಿಕ್ತು. ಸೊ ಕರ್ನಾಟಕದಲ್ಲಿರೋದು ಇದೊಂದೇ ರೋಡು. ಟನಲ್ ರೋಡ್ ಎಕ್ಸ್ಪೀರಿಯನ್ಸ್ ಮಾಡಬೇಕಂದ್ರೆ ತುಂಬ ಚಿಕ್ಕದಾಗಿದ್ರೂ ಕೂಡ ತುಂಬ ಸುಂದರವಾಗಿದೆ. ಒಂದು ಸೈಡು ತುಂಗಭದ್ರಾ ಡ್ಯಾಮಿನ ಹಿನ್ನೀರು, ಮತ್ತೊಂದು ಸೈಡು ಬೆಟ್ಟಗಳ ಸಾಲು, ಅದರ ನಡುವೆ ಆದೋಗಿರೋ ಈ ಟನಲ್ ರೋಡಲ್ಲಿ ಹೋಗೋದೇ ಒಂದು ಮಜಾ ಅಂತ ಹೇಳ್ಬೋದು. ಹಾಗೆ ಆ ಟನಲ್ ರೋಡನ್ನು ಮೆಲ್ಲಕ್ಕೆ ಕ್ರಾಸ್ ಮಾಡಿಕೊಂಡು ಆ ಕಡೆ ಹೋಗ್ತಿದ್ದಾಗೆ ನಮಗೆ ಹೊಸಪೇಟೆ ಸಿಟಿ ಕಾಣುತ್ತೆ ನೋಡೋದಕ್ಕೆ. ಮತ್ತು ನನಗೆ ಗೊತ್ತಿರೋದು ಇದೊಂದೇ ಟನಲ್ ರೋಡ್ ಕರ್ನಾಟಕದಲ್ಲಿ ಇರೋದು ಅಂತ. ಅಂದರೆ ನಿಮಗೆ ಯಾವುದಾದ್ರೂ ಬೇರೆ ಎಲ್ಲಾದರೂ ಇದೆ ಅಂತ ನಿಮ್ಗೇನಾದರೂ ಗೊತ್ತಿದ್ದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಟೈಮ್ ನಮ್ಮ ಟ್ರೈನ್ ಇದ್ದಿದ್ದು 10:30ಗೆ ಬುಕ್ ಮಾಡಿದ್ದು. ಇನ್ನೂ ಕೂಡ ನಮ್ಮ ಟಿಕೆಟ್ ಕನ್ಫರ್ಮ್ ಅಥವಾ ಕನ್ಫರ್ಮ್ ಆಗಿಲ್ವಾ ಅಂತ ಮೆಸೇಜ್ ಕೂಡ ಇನ್ನೂ ಬಂದಿರಲಿಲ್ಲ. ಸೊ ಏನು ಮಾಡೋದು, ಆಲ್ರೆಡಿ ಹೊಸಪೇಟೆಗೆ ಬೇರೆ ಬಂದ್ವಿ, ಈಗ ಬಸ್ಸಲ್ಲಿ ಹೋಗೋದು ಅಥವಾ ಟ್ರೈನಿಗೆ ಜನ್ರಲಲ್ಲಿ ಹೋಗೋದು ಅಥವಾ ಟಿಕೆಟ್ ಕನ್ಫರ್ಮ್ ಆಗುತ್ತೋ ಏನು ಒಂದು ಕೂಡ ತಿಳಿತಿಲ್ಲ. ಕೊನೆಗೂ ಬಂದು ಹೊಸಪೇಟೆನ ತಲುಪಿದ್ವಿ. ಸೊ ಇದೇ ನೋಡಿ ನಮ್ಮ ಹೊಸಪೇಟೆಯ ಗೌರ್ನಮೆಂಟ್ ಬಸ್ ಸ್ಟ್ಯಾಂಡು. ಸೊ ತುಂಬ ದಿನಗಳಾದಮೇಲೆ ಬಂದಿದ್ದೆ, ಯಾಕಂದರೆ ನಮಗೆ ಹೊಸಪೇಟೆ ತುಂಬ ದೂರ ಆಗುತ್ತೆ, ದಾವಣಗೆರೆನೇ ಹತ್ರ ಆಗುತ್ತೆ. ಹಾಗಾಗಿ ನಮಗೆ ದಾವಣಗೆರೆ ಮತ್ತು ಹೊಸಪೇಟೆ ಎರಡು ಕಣ್ಣಿದ್ದಾಗೆ. ಆದರೂ ನಮ್ಮ ಜಿಲ್ಲೆ ಅಲ್ವಾ, ಸೊ ಬಿಟ್ಕೊಡೋಕ್ಕೂ ಆಗಲ್ಲ. ಹಾಗೆ ನಾವು ಬೆಳೆದಿದ್ದು ಏನೇ ಇದ್ದರೂ ನಮ್ಮದು ನಡೆಯೋದೆಲ್ಲ ದಾವಣಗೆರೆಯಲ್ಲೇ. ಶಾಪಿಂಗ್ ಇರ್ಬೋದು, ಕಂಪ್ಲೀಟಾಗಿ ನಾವು ದಾವಣಗೆರೆ ಹುಡುಗರಾಗಿರ್ತೀವಿ. ಹಾಗಾಗಿ ಹೊಸಪೇಟೆ ಮತ್ತು ದಾವಣಗೆರೆ ನಮ್ಮ ಎರಡು ಕಣ್ಣಿದ್ದಾಗೆ. ಹಾಗೆ ಬಸ್ ಸ್ಟ್ಯಾಂಡ್ ಒಳಗೆ ಬರ್ತಿದ್ದಾಗೆ ಬಸ್ ಬಂದು ಸೈಡ್ಗೆ ಹಾಕಿದ. ಹಾಗೆ ಬಸ್ ಸ್ಟ್ಯಾಂಡೆಲ್ಲ ಒಂದು ರೌಂಡ್ ನೋಡ್ಕೋತಾ ಬಸ್ಸಿಂದ ಕೆಳಗಿಳಿದ್ವಿ. ಹೊಸಪೇಟೆ ಬಸ್ ಸ್ಟ್ಯಾಂಡಲ್ಲಿ ನಾವು ಬಸ್ಸನ್ನು ಇಳಿದಾಗ ಟೈಮ್ ಬಂದು 5 ಗಂಟೆ ಸುಮಾರು ಆಗಿತ್ತು. ಈಗ ಒಂದು ಸ್ವಲ್ಪ ತಿಂಡಿ ಗಿಂಡಿ ತಿನ್ಕೊಂಡು ಹೋಗೋಣ. ಸೊ ಈಗ ರೈಲ್ವೆ ಸ್ಟೇಷನ್ ಹತ್ರ ಇದ್ದೀವಿ. ಟ್ರೈನ್ ಇದು ಬರೋದಕ್ಕೆ ಟೈಮ್ ಇದೆ. ಸೊ ಹಂಗಾಗಿ ಸ್ವಲ್ಪ ಊಟ ಗೀಟ ಮಾಡ್ಕೊಂಡು ಹೋಗೋಣ ಅಂತ. Guys, officially welcome to Hosapete junction. ಎಲ್ರಿಗೂ ಹೊಸಪೇಟೆ ರೈಲ್ವೆ ಸ್ಟೇಷನ್ಗೆ ಸ್ವಾಗತ. ಈಗ ನಾವು ಹೊಸಪೇಟೆ ಜಂಕ್ಷನ್ನಲ್ಲಿದ್ದೀವಿ. ಊರಿಂದ ಹೊಸಪೇಟೆಗೆ ಬಂದ್ವಿ. ಸೊ ಹೊಸಪೇಟೆಯಿಂದ ಈಗ ನಮ್ಮ ಮುಂದಿನ ಜರ್ನಿ ಸ್ಟಾರ್ಟ್ ಆಗುತ್ತೆ. ಕನ್ಫರ್ಮ್ ಆಗುತ್ತೇನೋ ಅಂತ ಅಂದ್ಕೊಂಡಿದ್ದೆ, ಆದರೆ ಬ್ಯಾಡ್ ಲಕ್, ಕನ್ಫರ್ಮ್ ಆಗಲಿಲ್ಲ. ಹೊಸಪೇಟೆಗೆ ಬಂದಮೇಲೆ ಕನ್ಫರ್ಮೇಷನ್ ಮೆಸೇಜ್ ಬಂತು, ಸೊ ಕನ್ಫರ್ಮ್ ಆಗಿಲ್ಲ ಅಂತ. ಹಂಗಾಗಿ ಈಗ ಬೇರೆ ದಾರಿ ಇಲ್ಲದೆ ಹೊಸಪೇಟೆಯಿಂದ ನಾವು ಬಸ್ಸಲ್ಲಿ ಹೋಗೋ ಆಪ್ಷನ್ ಇತ್ತು, ಅದನ್ನು ಬಿಟ್ಟರೆ ಟ್ರೈನಲ್ಲಿ ಜನರಲಲ್ಲಿ ಹೋಗೋ ಆಪ್ಷನ್ ಇತ್ತು. ನಾವೀಗ ಜನರಲಲ್ಲಿ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ ಹೊಸಪೇಟೆಯಿಂದ ತಿರುಪತಿಗೆ. ಯಾಕೆ ಬಸ್ಸಲ್ಲಿ ಹೋಗ್ಬೋದಿತ್ತಲ್ಲ ಅಂದರೆ, ಬಸ್ಸಲ್ಲಿ ಅಲ್ಲಿ 7:30ಗೆ ಒಂದು ಬಸ್ ಮಾತ್ರ ಇತ್ತು. ಆ ಒಂದು ಬಸ್ಸಿಗೆ 2-3 ಬಸ್ಸಿನ ಜನ ವೆಯ್ಟ್ ಮಾಡ್ತಾಯಿದ್ರು. ಹಂಗಾಗಿ ಸೊ ಇದು ಆಗೋದಿಲ್ಲ ಅಂತೇಳಿ ರೈಲ್ವೆ ಸ್ಟೇಷನ್ ಹತ್ರ ಬಂದ್ವಿ. ಜನರಲ್ ಬೋಗಿ ಏನಿದೆ ಅವು ಹೆವಿ ರಶ್ ಆಗ್ತವೆ ತಿರುಪತಿಗೆ ಅಂದರೆ. ಅದು Night ಹೊತ್ತು ಬೇರೆ, ಸ್ವಲ್ಪ ಟೈಮ್ ಕೂಡ ಅಲ್ಲ, ಹೆವಿ ಟೈಮ್ ಇದೆ. ಯಾಕಂದರೆ 9 ತಾಸು ಜರ್ನಿ ಇರುತ್ತೆ. ಹಂಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅನ್ನಿಸ್ತು. ಹಂಗಾಗಿ ನಾವು ಬುಕ್ ಮಾಡಿದರೆ ಹಿಂಗಾಯ್ತು, ಏನು ಮಾಡೋಂಗಿಲ್ಲ, ಅದರಲ್ಲೇ ಹೋಗಬೇಕು. 5 ತಾಸು ಮಾತ್ರ ನಾವು ಟ್ರೈನಲ್ಲಿ ಹೋಗೋದಾದರೂ ಕೂಡ ಆರಾಮಾಗಿ ನಾವು ಜನರಲಲ್ಲಿ ಹೋಗ್ಬೋದು. ಆದರೆ 8 ತಾಸು ತುಂಬ ಬೋರ್ ಹೊಡೆಯುತ್ತೆ. ಅಂದ್ರೆ Night ಟೈಮಲ್ಲೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಬಳ್ಳಾರಿ ಮತ್ತು ಗುಂಡ್ಕಲ್ ಜಂಕ್ಷನ್ ಅಂತ ಒಂದು ಬರುತ್ತೆ, ಅಲ್ಲೇನಾದರೂ ಸ್ವಲ್ಪ ಫ್ರೀ ಆಗ್ಬೋದು, ಸೀಟ್ ಸಿಗ್ಬೋದು ಅಂತ ಏನೋ ಮಾಡಿಕೊಂಡು ಹೊಂಟಿದ್ದೀವಿ. ಈಗ ಏನಾಯಿತು ಅಂದರೆ, ಒಂದು ಇಬ್ಬರು ಮೂವರು ಹೊಸ ಸಬ್ಸ್ಕ್ರೈಬರ್ ಸಿಕ್ಕರು. ಸೊ ಇಲ್ಲಿ ವಿಡಿಯೋ ಮಾಡ್ತಿದ್ದಲ್ಲ, ಅದನ್ನ ನೋಡಿ ಪಾಪ ಕರೆದು ಸಬ್ಸ್ಕ್ರೈಬ್ ಆದರು. ಹೊಸ ಚಾನಲ್ಲು ಸಿಕ್ಕವ್ರೆಲ್ಲರನ್ನೂ ಬಿಡಬಾರ್ದು, ಹಿಡ್ಕೋಬೇಕು. ಸೊ ಟೈಮ್ ನೋಡ್ತಿದ್ರಲ್ಲ, 7:36 ಆಗಿದೆ. ಟ್ರೈನ್ ಇರೋದು 10:30ಗೆ. 10:30ಗೆ ಟ್ರೈನ್ ಬರುತ್ತೆ. ಮತ್ತು ಅದು ತಿರುಪತಿಗೆ ರೀಚ್ ಆಗೋದು ಬೆಳಗ್ಗೆ 7 ಗಂಟೆ, 7 ಗಂಟೆ ಸುಮಾರಿಗೆ ರೀಚ್ ಆಗುತ್ತೆ. ಸೊ ಈಗ ವೇಟಿಂಗ್ ಮಾಡಬೇಕು. ಆ್ಯಂಡ್ ಜನರಲ್ ಟಿಕೆಟ್ ಕೂಡ 9 ಗಂಟೆ ಮೇಲೆ ಕೊಡ್ತಾರಂತೆ. ಅಂದರೆ ಈಗ 10:30ಗೆ ಟ್ರೈನ್ ಇದೆ ಅಂದರೆ 1 ತಾಸು, 1.5 ತಾಸು, 2 ತಾಸು ಗಿಂತ ಮುಂಚೆ ಮಾತ್ರ ಜನರಲ್ ಟಿಕೆಟ್ ಕೊಡ್ತಾರಂತೆ. ಸೊ ನೀವು ಇದೇನು ನೋಡ್ತಿದ್ರಲ್ಲ, ಹಂಪೆ ಕಲ್ಲಿನ ರಥ. ಸೊ ಹೊಸಪೇಟೆ ಅಂದ್ರೇ ವಿಜಯನಗರ ಜಿಲ್ಲೆ, ವಿಜಯನಗರ ಅಂದ್ರೇ ವಿಜಯನಗರ ಸಾಮ್ರಾಜ್ಯ. ಹಂಪಿ ಈ ಭಾಗದಲ್ಲಿ ಫೇಮಸ್ ಅಲ್ವಾ, ಹಂಗಾಗಿ ಈ ರೈಲ್ವೆ ಸ್ಟೇಷನ್ನ ಕಂಪ್ಲೀಟಾಗಿ ಹಂಪಿ ಮಾಡಲಲ್ಲೇ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು, ಕಲ್ಲಿಂದ ಮಾಡಿದ್ದಾರೆ.
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ.
ಈಗ ಹೋಗಿ ಟ್ರೈನಲ್ಲಿ ಹತ್ತಿ ಯಾವುದಾದ್ರೂ ಒಂದು ಸೀಟ್ ಸಿಕ್ಬಿಟ್ರೆ ಮಲ್ಕೊಂಡ್ರೆ ಬೆಳಗ್ಗೆನೇ ಎದ್ದೇಳೋದು. ಯಾಕಂದರೆ ಅಲ್ಲಿ ಬರೋ ಬಸ್ಸಲ್ಲಿ ಬಂದು ಫುಲ್ ಹೆವಿ ಸುಸ್ತಾಗ್ಬಿಟ್ಟಿದೆ. ಈಗ ನಮ್ಮೂರಿಂದ ಹೊಸಪೇಟೆಗೆ ಬರೋದಕ್ಕೆ ಖರ್ಚು ಎಷ್ಟಾಯಿತು ಅಂತ ನೋಡೋಣ. ಸೊ ನಮ್ಮೂರಿಂದ ಹರಪನಹಳ್ಳಿಗೆ ಬಂದು 26 ರೂಪಾಯಿ, ಮತ್ತು ಹರಪನಹಳ್ಳಿಯಿಂದ ಹೊಸಪೇಟೆಗೆ 91 ರೂಪಾಯಿ. ಸೊ ಹರಪನಹಳ್ಳಿಯಲ್ಲಿ ಒನ್ ಟೈಮ್ ನಾವು ಒಂದು ತಿಂಡಿಯನ್ನು ತಿಂದ್ವಿ, ಸೊ ಅದಕ್ಕೆ 40 ರೂಪಾಯಿ. ಸೊ ಇದು ಹೊಸಪೇಟೆವರೆಗೂ ನಮಗಾಗಿರ್ತಕ್ಕಂಥ ಖರ್ಚಾಗಿರುತ್ತೆ. ಸೊ ಈಗ ಯಾವುದೋ ಒಂದು ಟ್ರೈನ್ ಬಂತು, ಹಂಪಿ ಎಕ್ಸ್ಪ್ರೆಸ್ ಅಂತೆ. ಸೊ ಎಲ್ಲಿಂದ ಹೋಗುತ್ತೆ, ಎಲ್ಲಿಗೆ ಹೋಗುತ್ತೆ ಏನೂ ಗೊತ್ತಿಲ್ಲ. ಇದ್ರ ನೆಕ್ಸ್ಟು ನಮ್ಮದೇ ಇರಬೇಕು ಅನಿಸುತ್ತೆ.
ಹರಿಪ್ರಿಯಾ ಎಕ್ಸ್ಪ್ರೆಸ್ ತಿರುಪತಿಗೆ. ಸೊ ನಾವೀಗ ರೈಲ್ವೆ ಸ್ಟೇಷನಿಂದ ಒಳಗಡೆ ಬಂದ್ವಿ ಟಿಕೆಟ್ ತಗೊಂಡು. ಸೊ ಜನರಲ್ಲು ಹೊಸಪೇಟೆಯಿಂದ ತಿರುಪತಿಗೆ ಬಂದು 150 ರೂಪಾಯಿ ಆಗುತ್ತೆ ಒಬ್ಬರಿಗೆ. ಸೊ ಟಿಕೆಟ್ ತಗೊಂಡು ಒಳಗಡೆ ಬಂದ್ವಿ. ಸೊ ಟಿಕೆಟ್ ಕೌಂಟ್ರಲ್ಲಾದರೂ ತೊಗೋಬೋದು, ಇಲ್ಲ ವೆಂಡಿಂಗ್ ಮಿಷಿನ್ ಇರುತ್ತಲ್ಲ ಅಲ್ಲಿ ನಿಮಗೆ ಅದನ್ನು ಯೂಸ್ ಮಾಡೋಕ್ಕೆ ಬರುತ್ತೆ ಅಂದರೆ ನೀವು ಅಲ್ಲೇ ಕೂಡ ಟಿಕೆಟನ್ನು ತಗೋಬೋದು. ಅಲ್ಲಿ ಯೂಸ್ ಮಾಡೋದಕ್ಕೆ ನಿಮಗೆ ಬರಲಿಲ್ಲ ಅಂದರೂ ಕೂಡ ಅಲ್ಲಿ ಯಾರಾದರೂ ಇದ್ದರೆ ಅವ್ರನ್ನ ಹೆಲ್ಪ್ ಕೇಳಿ ಕೂಡ ನೀವು ಟಿಕೆಟ್ ತೊಗೊಂಡು ಬರ್ಬೋದು. ಸೊ ಬೆಟರು ನೀವು ಟಿಕೆಟ್ ಕೌಂಟ್ರಲ್ಲೇ ತಗೊಳ್ಳಿ, ಗೊತ್ತಿಲ್ಲ ಅಂದರೆ. ಸೊ ಆ ಥರ ತಗೊಂಡು ಒಳಗಡೆ ಬಂದ್ವಿ. ಟೈಮ್ ಇನ್ನು 9:30 ಆಗಿದೆ. ನಮ್ಮ ಟ್ರೈನ್ ಇರೋದು 10:30ಗೆ, ಹಂಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ ನಾವಿನ್ನು. ಕೇದಾರ್ನಾಥ್ಗೆ ಹೋಗ್ಬೇಕಾಗಿರೋ ನಾವು ತಿರುಪತಿಗೆ ಯಾಕೆ ಹೋದ್ವಿ ಅಂತ ಈಗ ಹೇಳ್ತೀನಿ. ಸೊ ನನ್ನ ಪ್ಲಾನಿಂಗ್ ಇದ್ದಿದ್ದು ನಾವೀಗ ಕೇದಾರ್ನಾಥ್ಗೆ ಹೋಗ್ಬೇಕಂತ. ಹೌದು, ನನಗೆ ಕೇದಾರ್ನಾಥ್ ಅಂದರೆ ಡ್ರೀಮ್ ಪ್ಲೇಸಸ್, ಕೇದಾರ್ನಾಥ್ಗೆ ಹೋಗ್ಬೇಕಂತ ಇದ್ದಿದ್ದು. ಆದರೆ ಪ್ರಾಬ್ಲಮ್ ಆಯಿತು. ಏನಾಯಿತು ಅಂದರೆ ಕೇದಾರ್ನಾಥ್ಗೆ ಹೋಗ್ಬೇಕಂದ್ರೆ ಯಾರು ಕೂಡ ಜೊತೆಗೆ ಬರಲಿಲ್ಲ. ನಮ್ಮ ಫ್ರೆಂಡ್ಸ್ನ ಕರೆದ್ರೆ ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ ಅಂದರೆ. ಕೇದಾರ್ನಾಥ್ನ ಕ್ಯಾನ್ಸಲ್ ಮಾಡಿ ತಿರುಪತಿಗೆ ಪ್ಲ್ಯಾನ್ ಮಾಡಿದ್ವಿ. ಅಂದ್ಕೊಂಡಂಗಾಗಿದ್ರೆ ಇವತ್ತು ಏನು ವಿಡಿಯೋ ಮಾಡ್ತಿದ್ದೀನಿ, ಡೇಟ್ 13 ಮೇ, ಈ ಡೇಟಲ್ಲಿ ನಾನು ಕೇದಾರ್ನಾಥಲ್ಲಿರಬೇಕಾಗಿತ್ತು. ಸೊ ನೆಕ್ಸ್ಟ್ ಇಯರ್ ಆದರೂ ತಪ್ಪದೆ ಹೋಗ್ಬೇಕಂತ ಪ್ಲಾನಿಂಗಲ್ಲಿದೆ. ಎಲ್ಲ ಕೂಡ ಶಿವನಿಗೆ ಬಿಟ್ಟಿದ್ದು. ನೆಕ್ಸ್ಟ್ ಇಯರ್ ಕರ್ಸ್ಕೊತಾನೋ ಯಾವಾಗ ಕರ್ಸ್ಕೊತಾನೋ, ಕರ್ಸ್ಕೊಳ್ಳೋದೇ ಇಲ್ವೋ ಇಲ್ಲ ಈ ಇಯರೇ ಕರ್ಸ್ಕೊತಾನೋ ಗೊತ್ತಿಲ್ಲ. ಬಟ್ ಹೋಗ್ಬೇಕಾಗಿತ್ತು, ಮಿಸ್ ಆಯಿತು. ಈಗ ಏನು ಮಾಡೋಕ್ಕಾಗಲ್ಲ. ಸೊ ಕೇದಾರ್ನಾಥ್ನ ಆಮೇಲೆ ನೋಡೋಣ್ರಂತೆ. ಈಗ ಸದ್ಯಕ್ಕೆ ತಿರುಪತಿ ತಿಮ್ಮಪ್ಪನ ನೋಡ್ಕೊಂಡು ಬರೋಣ. ಸೊ ತಿರುಪತಿ ತಿಮ್ಮಪ್ಪನ ಅತಿ ಕಡಿಮೆ ಬಜೆಟಲ್ಲಿ ಯಾವ ರೀತಿ ಪ್ಲಾನ್ ಮಾಡಬೇಕು, ತಿರುಪತಿಯಲ್ಲಿ ಏನೆಲ್ಲ ನೋಡಬೇಕು, ಹೇಗೆಲ್ಲ ಉಳ್ಕೋಬೇಕು, ಯಾವುದ್ರಲ್ಲಿ ಟ್ರಾವೆಲ್ ಮಾಡಬೇಕು, ಯಾವುದ್ರಲ್ಲಿ ಹೋದರೆ ದುಡ್ಡು ಕಡಿಮೆ ಆಗುತ್ತೆ, ಅದೆಲ್ಲದನ್ನು ತಿರುಪತಿಯ ಸೀರೀಸ್ ಏನಿದೆ ಇದು ಒಂದು 5 ವೀಡಿಯೋಗಳು ಆಗ್ಬೋದು. ಸೊ ಆ 5 ವೀಡಿಯೋಗಳನ್ನು ನೀವು ಕಂಪ್ಲೀಟಾಗಿ ನೋಡಿದ್ರೆ ನೀವು ಒಬ್ಬರೇ ತಿರುಪತಿಗೆ ಹೋಗಿ ಬರ್ಬೋದು. ನಿಮಗೆ ತೆಲುಗು ಬರಲ್ವಾ, ಇಂಗ್ಲೀಷ್ ಬರಲ್ವಾ? ಆದರೆ ತೆಲುಗು ಇಂಗ್ಲೀಷ್ನ ಅವಶ್ಯಕತೆನೇ ಇಲ್ಲ ತಿರುಪತಿಗೆ ಹೋಗೋದಕ್ಕೆ. ನಿಮಗೆ ಕನ್ನಡ ಮಾತ್ರ ಗೊತ್ತಿದ್ದರೆ ಹೆಗಲ ಮೇಲೆ ಬ್ಯಾಗ್ ಹಾಕ್ಕೊಂಡು ತಿರುಪತಿ ಕಡೆ ಟ್ರೈನ್ ಹತ್ಬೋದು. ಸೊ ಆ ರೀತಿ ಇನ್ಫಾರ್ಮೇಷನನ್ನು ನಾನು ನಿಮಗೆ ಕೊಡ್ತೀನಿ. ಇವತ್ತು ಶನಿವಾರ ಕೂಡ ಅಲ್ಲ, ಹಾಗೆ ವೀಕೆಂಡ್ ಕೂಡ ಅಲ್ಲ. ಹಾಗಾಗಿ ನನಗೆ ಜನರಲಲ್ಲಿ ಸೀಟ್ ಕೂಡ ಸಿಕ್ತು. ಅದು ಕೂಡ ನಾನು ತುಂಬ ಬೇಗ ಹೋಗಿ ಟ್ರೈನ್ ಹತ್ತಿದ್ರಿಂದ ಬ್ಯಾಗನ್ನು ಮ್ಯಾಗ ಹಾಕ್ಕೊಂಡು ಬ್ಯಾಗ್ ಮೇಲೆ ಹಂಗೆ ಹೊರ್ಕೊಂಡು ಮಲ್ಕೊಂಡು ಬೆಳಗ್ಗೆ ಎದ್ದು ಕಣ್ಣು ಬಿಟ್ಟಾಗ ನನಗೆ ಕಾಣಿಸಿದ್ದು ಹಾಗೂ ಈಗೂ ನಿದ್ದೆ ಬರಲಿಲ್ಲ ಆದ್ರೂ ಕೂಡ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಎಚ್ಚರಿಕೆ ಆಗಿ ಆಗಿ ನಿದ್ದೆ ಕೂಡ ಬರ್ತಿತ್ತು. ಹಾಗೆ ನಿದ್ದೆ ಮಾಡ್ತಾ ಬೆಳಗ್ಗೆ ಎದ್ದು ನೋಡಿದಾಗ ನಮಗೆ ತಿರುಪತಿಯ ವ್ಯೂ ಈ ರೀತಿಯಾಗಿ ಕಾಣ್ತು. ಹಾಗೆ ತಿರುಪತಿಯ ರೈಲ್ವೆ ಸ್ಟೇಷನ್ಗೂ ಕೊನೆಗೂ ಟ್ರೈನ್ ಬಂತು. 7 ಗಂಟೆ ಬರಬೇಕಾಗಿರೋ ಟ್ರೈನು 8 ಗಂಟೆ ಬಂತು. ಸೊ ಆದರೂ ಕೂಡ ನಾವು ಏನು ಮಾಡೋದಕ್ಕಾಗಲ್ಲ ಅಲ್ವಾ? ಸೊ ಅಲ್ಲಿಂದ ನಾವು ರೈಲ್ವೆ ಸ್ಟೇಷನಲ್ಲಿ ಇಳ್ಕೊಂಡ್ವಿ. ಇಲ್ಲಿವರೆಗೂ ಬಜೆಟ್ ಎಷ್ಟಾಯಿತು ಅಂತ ನೋಡೋಣ. ನಾವು ನಮ್ಮೂರ್ದೇ ಹೊಸಪೇಟೆಗೆ ಬಂದಿದ್ದನ್ನ ಬಿಡ್ತೀವಿ, ಯಾಕಂದರೆ ಯಾರ್ಯಾರು ಊರು ಯಾವ್ಯಾವ ಕಡೆ ಇರುತ್ತೋ, ಯಾರ್ಯಾರು ಎಲ್ಲಿಂದ ಬರ್ತಾರೋ ಗೊತ್ತಿಲ್ಲ. ಸೊ ಹಾಗಾಗಿ ಎಲ್ಲರೂ ಹೊಸಪೇಟೆಯಿಂದ ನನ್ನ ಪ್ಲಾನಿಂಗನ್ನು ಹೇಳ್ತೀನಿ. ಸೊ ಹೊಸಪೇಟೆಯಿಂದ ನಮಗೆ ಇಲ್ಲಿಗೆ ಬರೋದಕ್ಕೆ ಖರ್ಚಾಗಿದ್ದು 150 ಪ್ಲಸ್ ಊಟದ್ದು 50, ಟೋಟಲಾಗಿ 200 ರೂಪಾಯಲ್ಲಿ ನಾವು ಹೊಸಪೇಟೆಯಿಂದ ತಿರುಪತಿಗೆ ಬಂದು ಇಳಿದ್ವಿ. ಸೊ ತಿರುಪತಿಯಲ್ಲಿ ಇನ್ನೂ ರೂಮ್ಗೆ ಏನಾದರೂ ಖರ್ಚು ಮಾಡ್ತೀವಾ, ಇಲ್ಲ ಯಾವುದ್ರಲ್ಲಿ ಟ್ರಾವೆಲ್ ಮಾಡ್ತೀವಿ, ಎಷ್ಟೆಷ್ಟು ಖರ್ಚು ಮಾಡ್ತೀವಿ, ಕಂಪ್ಲೀಟ್ ಡೀಟೇಲ್ಸು ಮುಂದಿನ ವೀಡಿಯೋಗಳಲ್ಲಿ ಈ ವಿಡಿಯೋ ಸಮೇತನೇ ಇರುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ಇನ್ನೂ ಏನಾದರೂ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಬೇಕು ಅಂತ ಅನಿಸಿದರೆ ನೀವು ಕಮೆಂಟ್ ಮಾಡಿ. ತುಂಬ ಜನ ಕಮೆಂಟ್ ಮಾಡಿದರೆ ಮಾತ್ರ ನಾನು ವಿಡಿಯೋ ಮಾಡ್ತೀನಿ. ಯಾರಾದರೂ ಕೆಲವೊಬ್ಬರು ಮಾತ್ರ ಕಮೆಂಟ್ ಮಾಡಿದರೆ ಕಮೆಂಟ್ ಬಾಕ್ಸಲ್ಲೇ ನಿಮಗೆ ಆನ್ಸರ್ ಮಾಡೋ ಪ್ರಯತ್ನ ಮಾಡ್ತೀನಿ. ಅಂತೂ ಇಂತೂ ನಾವು ಕೊನೆಗೂ ತಿರುಪತಿಯನ್ನು ಬಂದು ತಲುಪಿದ್ವಿ. ಸೊ ನೀವೇನು ನೋಡ್ತಿದ್ರಲ್ಲ, ಈ ಎಲ್ಲ ಪ್ಲೇಸ್ಗಳು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋದಕ್ಕೆ ಸಿಗುತ್ತೆ. ಸೊ ನೆಕ್ಸ್ಟ್ ವೀಡಿಯೋನ ಮಿಸ್ ಮಾಡ್ಕೋಬೇಡಿ, ಚಾನಲ್ನ ಸಬ್ಸ್ಕ್ರೈಬ್ ಆಗಿ ವೇಟ್ ಮಾಡ್ತಾಯಿರಿ. ಸೊ ಟೇಕ್ ಕೇರ್, ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ. ಧನ್ಯವಾದಗಳು.